ಸಿರಿಗನ್ನಡಂ ಗಳಿಗೆ. ಇದೇ ಬರುವ ಭಾನುವಾರ ಅಂದರೆ ನವೆಂಬರ್ ಮೂವತ್ತರಂದು ಚಿಟಗುಪ್ಪ ಪಟ್ಟಣದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಈ ಕನ್ನಡ ರಾಜ್ಯೋತ್ಸವದಲ್ಲಿ ಮನೋಜ್ ಸೀತಾಳೆ ಅಣ್ಣನವರಿಗೆ ಪ್ರಶಸ್ತಿ ದೊರಕ್ತಾ ಇದೆ. ಈ ಪ್ರಶಸ್ತಿ ನೀಡುತ್ತಿರುವ ರವಿಸ್ವಾಮಿ ಅಣ್ಣನವರಿಗೂ ಕೂಡ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಯಾಕಂದರೆ ಮನೋಜ್ ಸೀತಾಳೆ ಅಣ್ಣನವರ ಕೆಲಸ ಹೇಗಿದೆ ಅಂದ್ರೆ, ಒಂದು ಸುಮಾರು ಹನ್ನೆರಡರಿಂದ ಹದಿಮೂರು ವರ್ಷ ಆಯಿತು, ಯಾವುದೇ ಸಾಮಾಜಿಕ ಕಾರ್ಯ ಆಗಲಿ, ವಿದ್ಯಾರ್ಥಿ ಬಸ್ ಪ್ರಾಬ್ಲಮ್ ಆಗಲಿ, ಹಾಸ್ಪಿಟಲ್ ಪ್ರಾಬ್ಲಮ್ ಆಗಲಿ, ಪ್ರತಿಯೊಂದು ಇದರಲ್ಲಿ ಹೇಗಿದ್ದಾರೆ ಅಂದ್ರೆ ಒಂದು ಕರೆ ಮಾಡಿದ ತಕ್ಷಣ ಯಾವಾಗಲೂ ಬಂದು ನಿಂತಾರೆ ನಮ್ಮ ಜೊತೆ. ಅಂದ್ರೆ ಒಂದು ನಮಗೆ ಇದು ಇಷ್ಟು ಖುಷಿ ಅದ, ಇದು ಪ್ರಶಸ್ತಿ ಸಿಗ್ಲತ್ತದ ಅಂದ್ರೆ ಅವ್ರಿಗೆ ಇಲ್ಲಿ ನಮಗೆ ಸಿಗ್ಲತ್ತದ ಅಂದಂಗೆ ಮಾತದ. ಇದು ತೋಲ್ ಖುಷಿ ಇದು ಮಾತ. ಇದು ಹೇಳಿ ಒಂದು ನಾ ಅವ್ರ ಮಾತು ಇದು ಹೇಳಕ್ ಇಚ್ಛೆ ಪಡ್ತೀನಿ. ಕನ್ನಡ ಪರ ಹೋರಾಟ ಯಾಕಾಗಲಿ, ಮೊನ್ನೆ ನಡೆದಂತ ಒಂದು ಸುಮಾರು ಒಂದು ಹತ್ತು ದಿವಸ ಹಿಂದ್ಗಡೆ ರೈತರ ಹೋರಾಟದಲ್ಲಿ ಕೂಡ ಅಣ್ಣನವರ ನೀವು ನೋಡ್ಬೋದು ಹೇಗೆ ಹೋರಾಟಕ್ಕೆ ನಿಂತಿದ್ರಂತ. ಇದೆಲ್ಲ ನೀವು ಎನಿ ಟೈಮ್ ಯಾವಾಗ ಕಾಲ್ ಮಾಡ್ರಿ ಅಣ್ಣಗೆ, ಹಾ ಹೇಳ್ರಿ ಅಂತ ಹೇಳ್ತಾರೆ. ಹಾ ತಮ್ಮ ಹೇಳ್ರಿ, ಏನಾಗ್ಯದ ಏನಿಲ್ಲ, ಮತ್ ಬರ್ತಾರೆ. ಒಂದ್ ಎಷ್ಟು ಗಂಟೆ ಅಲ್ಲಿ ಎಷ್ಟು ಇದು ಅಲ್ಲಿ ಇದು ಅಂತಿಲ್ಲ, ಮತ್ತ ಒಂದ್ ಧೈರ್ಯ ಒಂದ್ ನೀಡ್ತಾರೆ. ಏನ್ ಬಿ ಅಲ್ಲಿ ಏನ್ ಬಿ ಒಂದ್ ಪ್ರಾಬ್ಲಮ್ ಅಲ್ಲಿ ಅಣ್ಣ ಅದು ಒಂದ್ ಇದು ಅಲ್ಲತ್ತ ನಮ್ಗಂದ್ರ, ಏ ಹೋಗೋ ಬಟ ಯಾಕಂಜುತ್ತೀನಿ ಅಂತ ಒಂದ್ ಧೈರ್ಯ ನೀಡ್ತಾರೆ. ಒಂದ್ ಇನ್ಸ್ಪಿರೇಷನ್ ಇದ್ದಂಗ ಅದ ಅಣ್ಣ ಅಂದ್ರ, it's inspiration ಅಂದಂಗ. ಮತ್ತೊಮ್ಮೆ ಮಗದೊಮ್ಮೆ ರವಿ ಸ್ವಾಮಿ ನಿರ್ಣಯ ಅಣ್ಣನವರಿಗೆ ಕೂಡ ನಾವು ತುಂಬ ಹೃದಯಗಳು ತಿಳಿಸುತ್ತೇನೆ.
ಮೂವತ್ತು ಭಾನುವಾರ ತುಂಬ ಖುಷಿಯಾದ ವಿಷಯ. ಏಕೆಂದರೆ ಮನೋಜ್ ಸೀತಾಳೆ ಅಣ್ಣವರಿಗೆ ನಾವು ನೋಡತಕ್ಕದ್ದು ಇಂದಿನ ದಿನಗಳಲ್ಲಿ ಅನೇಕ ಹೋರಾಟಗಳು, ಪ್ರತಿಭಟನೆಗಳನ್ನು ತಂದು ತಂದುಕೊಟ್ಟಿದ್ದಾರೆ. ಪ್ರತಿಯೊಂದು ವಿದ್ಯಾರ್ಥಿಗಳಿಗೆ ಬಸ್ ಸೌಲಭ್ಯ ಆಗಲಿ, ವಿದ್ಯಾರ್ಥಿ ವೇತನ ಸೌಲಭ್ಯಗಳಾಗಲಿ, ಎಲ್ಲಕ್ಕೆ ಕರೆ ಬಂದ ತಕ್ಷಣ ಬಂದು ಸಪೋರ್ಟ್ ಮಾಡಿದ್ದಾರೆ. ಇದು ತುಂಬ ಖುಷಿಯಾದ ವಿಷಯ. ಏಕೆಂದರೆ ಆವತ್ತಿ ಮೂವತ್ತು ನವೆಂಬರ್ ಭಾನುವಾರ ಆ ದಿನದಲ್ಲಿ ಅಣ್ಣನಿಗೆ ಕನ್ನಡ ಸೇನಾ ಪ್ರಶಸ್ತಿಯನ್ನು ದೊರಕಿದೆ. ತುಂಬ ತುಂಬ ಖುಷಿಯಾದ ವಿಷಯ.